ಇವತ್ತು ಯಾವುದೇ ಸರ್ಕಾರ ನಡೆಸ್ತಿರ್ಬೇಕಾದ್ರೆ ಲೋಕಸಭೆ ಆಗಿರಲಿ, ವಿಧಾನಸಭೆ ಸದಸ್ಯರಾಗಿರಲಿ, ಅವ್ರು ಕಮ್ಮಿ ಆದಾಗ ಆ ಸರ್ಕಾರ ಬಿದ್ದು ಹೋಗ್ತದೆ. ಆಗ ಒಂದೇ ದೇಶ ಒಂದು ಎಲೆಕ್ಷನ್ ಅನ್ನುವಂಥ ಕಲ್ಪನೆ ಏನಿದೆ, ಅಂಥ ಸ್ಥಿತಿಗಳಲ್ಲಿ ಸಾಧ್ಯವಾಗದಂತಹ ಮಾತು. ಸೊ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿರುವಂಥ ಕಲ್ಪನೆ ಈ ಒಂದು ದೇಶ ಒಂದು ಎಲೆಕ್ಷನ್ ಕಲ್ಪನೆ. ಆಮೇಲೆ ಇದು ಪ್ರಾಕ್ಟಿಕಲಾಗಿ ಸಾಧ್ಯವೂ ಇಲ್ಲದಂಥ ಒಂದು ಕಲ್ಪನೆ. ಒಂದೇ ದೇಶ ಒಂದು ಚುನಾವಣೆ, ದೇಶಕ್ಕೊಂದು ಚುನಾವಣೆ ಅನ್ನುವಂಥ ಕಲ್ಪನೆ ಏನಿದೆ, ಅದು ಈ ದೇಶದ ಒಂದು ಫೆಡರಲ್ ಸ್ಟ್ರಕ್ಚರ್ ವಿರೋಧವಾಗಿರುವಂಥದ್ದು. ನಮಗೊಂದು ಜ್ಞಾಪಕ ಇರಬೇಕು, ಪ್ರಪಂಚದ ಎಲ್ಲ ದೇಶಗಳಲ್ಲೂ ಕೂಡ ಲೋಕಲ್ ಎಲೆಕ್ಷನ್ಸ್ ಬೇರೆ ಮತ್ತು ರಾಷ್ಟ್ರಮಟ್ಟದ ಎಲೆಕ್ಷನ್ಸ್ ಬೇರೆ. ಅದು ಈ ಪ್ರಪಂಚದ ಎಲ್ಲ ಪ್ರಜಾಪ್ರಭುತ್ವ ಇರುವಂಥ ದೇಶಗಳಿರುವಂಥ ಒಂದು ಪ್ರಕ್ರಿಯೆ. ಒಂದೇ ದೇಶ ಒಂದು ಚುನಾವಣೆ ಅನ್ನುವಂಥದ್ದು ಅಸಾಧ್ಯದ ಮಾತು ಮತ್ತು ಇಂಪ್ರ್ಯಾಕ್ಟಿಕಲ್ ಮಾತು. ಅದು ಮಾಡಲಿಕ್ಕೆ ಸಾಧ್ಯವಾಗಿಲ್ಲದಂಥ ಒಂದು ಮಾತು. ಯಾಕಂತಂದರೆ ಒಂದು ಸಲ ಎಲೆಕ್ಷನ್ ಆಗೋ ಸಂಬಂಧಪಟ್ಟಂತೆ ಯಾವುದು ಇಲ್ಲಿ ನಮ್ಮಲ್ಲಿರುವಂಥ ಸರ್ಕಾರಗಳು ಯಾವ ನಮ್ಮ ಸಂವಿಧಾನದಲ್ಲಿ ಎಲ್ಲಿಯ ತನಕ ಒಂದು ವಿಧಾನಸಭೆ ಅಥವಾ ಲೋಕಸಭೆ ಒಂದು ಕಾನ್ಫಿಡೆನ್ಸ್ ಇರ್ತದೆ, ನಂಬಿಕೆ ಇರ್ತದೆ ಆ ಸರ್ಕಾರದ ಮೇಲೆ, ಅಲ್ಲಿಯ ತನಕ ನಡೆಯುವಂಥದ್ದು. ಇವತ್ತು ಯಾವುದೇ ಸರ್ಕಾರ ನಡೆಸ್ತಿರ್ಬೇಕಾದ್ರೆ ಅವರಿಗೆ ಸಪೋರ್ಟ್ ಇದ್ದಂಥ ಸದಸ್ಯರ, ಲೋಕಸಭೆ ಆಗಿರಲಿ ವಿಧಾನಸಭೆ ಸದಸ್ಯರಾಗಿರಲಿ, ಅವ್ರು ಕಮ್ಮಿ ಆದಾಗ ಆ ಸರ್ಕಾರ ಬಿದ್ದು ಹೋಗ್ತದೆ. ಆಗ ಒಂದೇ ದೇಶ ಒಂದು ಎಲೆಕ್ಷನ್ ಅನ್ನುವಂಥ ಕಲ್ಪನೆ ಏನಿದೆ, ಅಂಥ ಸ್ಥಿತಿಗಳಲ್ಲಿ ಸಾಧ್ಯವಾಗದಂತಹ ಮಾತು. ಎರಡನೇದಾಗಿ ಈ ರೀತಿಯಾದಂಥ ಯೋಚನೆ ಅದು ಯಾರ ತಲೆಗೆ ಬಂತು ಅನ್ನೋದು ಗೊತ್ತಿಲ್ಲ, ಆಗಲಿ ಇದೊಂದು ಹುಳ ಅಂತ ಅನ್ನೋದು ರೀತಿಯೇ ನೋಡಬೇಕಾದ ಅವಶ್ಯಕತೆ ಇದೆ. ಎರಡನೇದಾಗಿ ಇದು ಇಂಪ್ರ್ಯಾಕ್ಟಿಕಲ್ ಅನ್ನೋದ್ರ ಜೊತೆಗೆ ಇದರಲ್ಲಿ ಒಂದು ರೀತಿಯಾದಂತಹ ಕುತಂತ್ರ ಅಡಗಿದೆ. ಏನಂತಂದರೆ ಇಡೀ ದೇಶದ ಮೇಲೆ ಒಂದು ರುಬ್ಬುವಂತಹ ಒತ್ತಡವನ್ನು ರುಬ್ಬುವಂತಹ ಒಂದು ಪರಿಸ್ಥಿತಿ. ಏಕೆಂತಂದರೆ ನಮ್ಮ ದೇಶದ ಕಲ್ಪನೆ ಏನಿದೆ, it's a union of states, ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಬರೆದಿರುವಂಥದ್ದು. ನಮ್ಮದು ಎಲ್ಲ ರಾಜ್ಯಗಳ ಒಂದು ಒಕ್ಕೂಟದ ಒಂದು ಕಲ್ಪನೆ, ಒಂದು ಒಕ್ಕೂಟ ವ್ಯವಸ್ಥೆಯ ಕಲ್ಪನೆ ಇರುವಂಥದ್ದು. ಕರ್ನಾಟಕ ತನ್ನದೇ ಆದ ವಿಧಾನಸಭೆ ಇದೆ, ತಮಿಳುನಾಡು ತನ್ನದೇ ಆದ ವಿಧಾನಸಭೆ ಇದೆ, ಬೆಂಗಾಲಕ್ಕೂ ತನ್ನದೇ ಆದ ವಿಧಾನಸಭೆ ಇದೆ, ಗುಜರಾತಕ್ಕೂ ತನ್ನದೇ ಆದ ವಿಧಾನಸಭೆ ಇದೆ. ಪ್ರತಿಯೊಂದು ರಾಜ್ಯಕ್ಕೂ ತನ್ನದೇ ಆದಂಥ ಸರ್ಕಾರ, ತನ್ನದೇ ಆದಂಥ ಕಾನೂನುಗಳು, ತನ್ನದೇ ಆದಂಥ ಪೊಲೀಸ್ ವ್ಯವಸ್ಥೆ, ತನ್ನದೇ ಆದಂಥ ಭಾಷೆ, ಎಲ್ಲವೂ ಕೂಡ ಬೇರೆ ಬೇರೆ ತೆರನಾಗಿರುವಂಥದ್ದು. ಇದೆಲ್ಲದರ ಒಕ್ಕೂಟವೇ ಒಂದು ಭಾರತ. ಸೊ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿರುವಂಥ ಕಲ್ಪನೆ ಈ ಒಂದು ದೇಶ ಒಂದು ಎಲೆಕ್ಷನ್ ಕಲ್ಪನೆ. ಆಮೇಲೆ ಇದು ಪ್ರಾಕ್ಟಿಕಲಾಗಿ ಸಾಧ್ಯವೂ ಇಲ್ಲದಂಥ ಒಂದು ಕಲ್ಪನೆ. ಇದ್ರ ಮೇಲೆ ಹೇರುವಂಥ ಒಂದು ಪ್ರಯತ್ನ ಏನಿದೆ, ಆ ಪ್ರಯತ್ನವನ್ನು ನಾವು ಸರಿಯಾಗಿ ಪ್ರತಿಕ್ರಿಯಿಸಲೇಬೇಕಾದ ಅವಶ್ಯಕತೆ ಇದೆ. ಇದು ದೇಶದ ಒಂದು ಐಕ್ಯತೆಗೆ, ದೇಶದ ಒಂದು ವಿಭಿನ್ನತೆಗೆ ವಿರುದ್ಧವಾಗಿರುವಂಥದ್ದು. ಆಯಾ ಕಾಲಕ್ಕೆ ಆಯಾ ಸ್ಥಿತಿಗಳಿಗೆ ಸಂಬಂಧಪಟ್ಟಂತಿರುವಂಥ ಪ್ರಕ್ರಿಯೆಗಳಿರ್ತವೆ. ಇವತ್ತು ನೀವು ಯಾವುದೇ ದೇಶಕ್ಕೆ ಹೋಗಿ ನೀವು, ಈಗ ನಮ್ಮಲ್ಲಿ ನಾವು ಪ್ರತಿ ಸಲದೂ ಅಮೇರಿಕ ಒಂದು ಕಲ್ಪನೆ ತಂದು ನಿಲ್ಲಿಸ್ತಾರೆ. ಅಲ್ಲಿ ಅಷ್ಟೇ ರಾಜ್ಯದ ಎಲೆಕ್ಷನ್ಸನ್ನೇ ಬೇರೆ ನಡೆಯುತ್ತೆ, ದೇಶದ ಎಲೆಕ್ಷನ್ಸೇ ಬೇರೆ ರೀತಿಯಾಗಿ ನಡೆಯುತ್ತೆ. ಸೊ ಪ್ರೆಸಿಡೆಂಟ್ ಎಲೆಕ್ಷನ್ಸ್ಗೂ ಮತ್ತು ಸ್ಟೇಟ್ ಎಲೆಕ್ಷನ್ಸ್ಗೂ ಸಂಬಂಧ ಇಲ್ಲ. ಎಲ್ಲ ಸ್ಟೇಟ್ಗಳು ತಮ್ಮದೇ ಆದಂಥ ಎಲೆಕ್ಷನ್ನ ಕಂಡಕ್ಟ್ ಮಾಡ್ತವೆ. ತಮ್ಮದೇ ಆದ ಸುಪ್ರೀಂ ಕೋರ್ಟ್ಗೂ ಇದೆ. ಇನ್ಫ್ಯಾಕ್ಟ್ ನಮ್ಮ ದೇಶದಲ್ಲಿ ಇಲ್ಲದಂಥದ್ದೇನಿದೆ, ಅಮೇರಿಕದಲ್ಲಿ ಸುಪ್ರೀಂ ಕೋರ್ಟ್ಗಳು ಕೂಡ ಪ್ರತಿ ರಾಜ್ಯದಲ್ಲಿ ತಮ್ಮದೇ ಆದ ಸುಪ್ರೀಂ ಕೋರ್ಟನ್ನು ಇಟ್ಕೊಂಡಿದ್ದಾವೆ. ಫೆಡರಲ್ ಸುಪ್ರೀಂ ಕೋರ್ಟ್ ಅಂತ ನಾವೇನು ಕರಿತೇವೆ ಅಂದರೆ ಎಲ್ಲ ರಾಜ್ಯಗಳಿಗೆ ಸೇರಿದಂಥ ಒಂದು ಒಕ್ಕೂಟದ ಒಂದು ಸುಪ್ರೀಂ ಕೋರ್ಟ್ ಏನಿದೆ ಅದರಲ್ಲಿ ಕೆಲವು ಮಾತ್ರ ಪ್ರಕರಣಗಳಿರ್ತವೆ, ತುಂಬ ಕಮ್ಮಿ ಪ್ರಕರಣಗಳಿರ್ತವೆ. ಇದು ನಮ್ಮ ಒಂದು ಅಮೇರಿಕದಲ್ಲಿರುವಂಥ ಒಂದು ವ್ಯವಸ್ಥೆ. ಈಗ ನಾವು ಒಂದು ದೇಶ ಒಂದು ಎಲೆಕ್ಷನ್ ಅನ್ನುವಂಥ ಕಲ್ಪನೆ ಅಂತಂದರೆ ಅದು ಈ ಒಂದು ವ್ಯವಸ್ಥೆಗೆ ಈಗಿರುವ ವ್ಯವಸ್ಥೆಗೆ ತದ್ವಿರುದ್ಧವಾಗಿರುವಂಥ ಒಂದು ವ್ಯವಸ್ಥೆ ಆಗಿದೆ. ಅದನ್ನು ಯಾವ ಕಾರಣ ಕೂಡ ಒಪ್ಪುವಂಥದ್ದಿಲ್ಲ. ಆಮೇಲೆ ಅದು impractical, ಅದನ್ನು ನಡೆಸ್ಕೊಳ್ಳೋದು ಕೂಡ ಅಸಾಧ್ಯದ ಮಾತು. ಅದು ಯಾವ ದೃಷ್ಟಿಲಿ ಇವ್ರು ತರ್ತಾ ಇದ್ದಾರೆ ಅನ್ನುವಂಥದ್ದು ನೋಡಿದ್ರೆ ಇದು ಯಾವುದೇ ರೀತಿ ಒಂದು ರೀತಿಯ ಒತ್ತಡ ಹೇರಬೇಕು ಆಗಿರುವಂಥದ್ದು. ಒಂದು ಭಾಷೆ, ಒಂದು ದೇಶ, ಒಂದು ಚುನಾವಣೆ, ಇವೆಲ್ಲವೂ ಕೂಡ ಈ ದೇಶದ ಅಸ್ಮಿತೆಗೆ, ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿರುವಂಥ ಒಂದು ಕಲ್ಪನೆಗಳಾಗಿವೆ. ಆ ಕಲ್ಪನೆಗಳನ್ನು ನಾವು ಪ್ರೊಟೆಸ್ಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಯಾಕೆಂತಂದರೆ ಒಂದು ದೇಶ, ಒಂದು ಭಾಷೆ, ಒಂದು ಚುನಾವಣೆ ಅನ್ನುವಂಥದ್ದು ಒಂದು ರೀತಿಯಾಗಿ ಯೋಚನೆ ಮಾಡುವಂಥದ್ದು, ಒಕ್ಕೂಟ ವ್ಯವಸ್ಥೆಯನ್ನು ಗೌರವಿಸದೇ ಇರುವಂಥದ್ದು ಸಂವಿಧಾನ ವಿರೋಧಿಯಾಗಿ ಕಂಡುಬರ್ತದೆ. ಜನರ ಮೇಲೆ ಒಂದು ಒತ್ತಡ ಹೇರುವಂಥ ಒಂದು ಪ್ರಕ್ರಿಯೆ ಇದು. ಏನಾಗುತ್ತೆ, ಇದು it's impractical situation ಒಂದು. ಎರಡನೇದಾಗಿ ಉದ್ದೇಶ ಏನು ಅಂತಂದರೆ ಎಲ್ಲದನ್ನು ಕೂಡ ಒಂದು ಪಕ್ಷಗಳನ್ನು ಪ್ರಭುತ್ವವನ್ನು ಒಂದು ಕೆಲವೇ ಪಕ್ಷಗಳ ಒಂದು ಆಡಳಿತಕ್ಕೆ ತಂದಿಲ್ಲುವಂಥ ಒಂದು ಪ್ರಕ್ರಿಯೆ ಆಗಿದೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಂದು ಅವಕಾಶ ಇದೆ. ಯಾವುದು ಪಕ್ಷ ಆಗಲಿ, ಆ ಪ್ರಾದೇಶಿಕ ಪಕ್ಷಗಳ ಕಲ್ಪನೆ ಇದೆ, ರಾಷ್ಟ್ರೀಯ ಪಕ್ಷಗಳ ಕಲ್ಪನೆಗಳಿದೆ. ಸಾಕಷ್ಟು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ನಿಮಗೆ ಸರ್ಕಾರವನ್ನು ನಡೆಸ್ತಾ ಇವೆ. ಈಗ ಫಾರ್ ಎಕ್ಸಾಂಪಲ್ ತಮಿಳುನಾಡಲ್ಲಿ DMK ಆಗಿರ್ಬೋದು, ವೆಸ್ಟ್ ಬೆಂಗಾಲ್ ತೃಣಮೂಲ್ ಕಾಂಗ್ರೆಸ್ ಆಗಿರ್ಬೋದು, ಜಾರ್ಖಂಡ್ ಮುಕ್ತಿ ಮೋರ್ಚಾ ಜಾರ್ಖಂಡಲ್ಲಿ ಆಗಿರ್ಬೋದು. ಸೊ ಹೀಗೆ ನಾವು ಅಥವಾ ನಿಮಗೆ ಒಕ್ಕೂಟ ಒಂದು ರೀತಿಯಾದಂಥ ಸಮ್ಮಿಶ್ರ ಸರ್ಕಾರಗಳು ಕೇರಳದಲ್ಲಿರ್ಬೋದು. ಸೊ ಈ ರೀತಿ ನಾವು ಸರ್ಕಾರಗಳಾಗಲಿ ಸಾಕಷ್ಟು ಸಮ್ಮಿಶ್ರ ಸರ್ಕಾರಗಳು ಮತ್ತು ಪ್ರಾದೇಶಿಕ ಪಕ್ಷಗಳು, ತೆಲುಗು ದೇಶಂ ಆಗಿರಲಿ, BRS ಆಗಿರಲಿ, ಎಲ್ಲ ಪಕ್ಷಗಳು ಕೂಡ ಒಂದು ಅಲ್ಲಿ ತಮ್ಮದೇ ಆದಂಥ ಒಂದು ಜನರ ಒಂದು ನಂಬಿಕೆ ಆಧಾರದ ಮೇಲೆ ನಡೀತಿರುವಂಥದ್ದು. ಸೊ ಈ ಒಂದು ದೇಶ ಒಂದು ಎಲೆಕ್ಷನ್ ಅನ್ನುವಂಥ ಕಲ್ಪನೆ ಏನಿದೆ, ಈ ಒಂದು ರೀತಿಯ ಡೈವರ್ಸಿಟಿ, ನಮ್ಮಲ್ಲೇನು ಡೈವರ್ಸಿಟಿ ಇದೆ ರಾಜಕೀಯದಲ್ಲಿ, ನಂಬಿಕೆಗಳಲ್ಲಿ, ಪ್ರಾದೇಶಿಕತೆಯಲ್ಲಿ ಏನು ನಮ್ಮ ಇದಿದೆ, ಅದರ ವಿರುದ್ಧವಾಗಿರುವಂಥ ಒಂದು ಕಲ್ಪನೆ ಆಗಿದೆ. ಈ ಕಲ್ಪನೆ ಅಂಥ ಒಂದು ಪ್ರಾದೇಶಿಕತೆಯನ್ನು, ಅದರ ವೈವಿಧ್ಯವನ್ನು ನಾಶ ಮಾಡುವಂಥ ಉದ್ದೇಶ ಉಟ್ಕೊಂಡಿರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.